SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಏನಂತಂದ್ರೆ, ನಿನ್ನೆ ನಾವು ಹೇಳಿದಂತ ಥರ್ಡ್ ವರ್ಲ್ಡ್ ವಾರ್ ಅಂದ್ರೆ ಮೂರನೇ ವಿಶ್ವ ಮಹಾಯುದ್ಧ ಆರಂಭ ಆಯ್ತು ಅಂತ ಹೇಳಿ ಹೇಳಿದ್ದು. ಸೊ ಈಗ ಆ ವಿಶ್ವ ಮಹಾಯುದ್ಧ ಆರಂಭ ಆಯ್ತು ಅನ್ನೋ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಏನು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿತ್ತು, ಈ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಈಗ ಇಸ್ರೇಲ್ ಮೇಲೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಇರಾನ್ ತನ್ನ ಪ್ರತಿ ದಾಳಿಯನ್ನು ನಡೆಸ್ತಾ ಇದೆ. ಈ ಪ್ರತಿ ದಾಳಿಯನ್ನ ನಡೆಸಿ ಅಂದ್ರೆ ಇಸ್ರೇಲ್ ಫ್ರೆಶ್ ಆಗಿ ಈಗ ಈ ಕೆಲವೇ ಕ್ಷಣಗಳ ಹಿಂದೆ ಒಂದು ಭಯ ಭಯ ಎರಡು ದಾಳಿಗಳನ್ನು ನಡೆಸಿದೆ. ಆ ಇರಾನ್ನ heart in nuclear military structure ಏನಿತ್ತು ಅದನ್ನ ಶುಕ್ರವಾರ ಒಂದು ಸಮಸ್ಯೆ ಆಗಿತ್ತು, ಹೊಡೆದಾಕಿದ್ರು. Deploying war planes and drones provided by smuggled into the country to the assault key failures and kill top generals and scientists. ಇರಾನ್ನ ಪ್ರಮುಖ ಮಿಲಿಟರಿ ಅಧಿಕಾರಿಗಳನ್ನ, ಮುಖ್ಯಸ್ಥರನ್ನ ಮತ್ತು ವಿಜ್ಞಾನಿಗಳನ್ನ ಏನು ಕೊಂದಾಕಿತ್ತು ಇಸ್ರೇಲ್, ಈಗ ಅದಕ್ಕೆ ವಿರುದ್ಧವಾಗಿ, ಅದಕ್ಕೆ ಪ್ರತಿಯಾಗಿ it was necessary before to adversary got any closer building atomic weapon. Atomic weapon ಇರತಕ್ಕಂಥ ಸಂದರ್ಭ ಜಾಗದಲ್ಲಿ ಮತ್ತೆ ದಾಳಿ ಆಗದಾಗೆ ಇರಾನ್ ಕಾಪಾಡ್ಕೊಳ್ತಾ ಇದೆ. Where explosions flared in the skies over Jerusalem and Tel Aviv. Tel Aviv ಇಲ್ಲಿ ಶುಕ್ the buildings ಮತ್ತೆ ಟೆಲ್ ಅವೀವಾ ಮತ್ತು ಜೆರೂಸಲಂ ಅಲ್ಲಿ ಈಗ ಒಂದು ದಾಳಿ ಆಗಿದೆ. In a second round of attack, ಎರಡನೇ ಸುತ್ತಿನ ದಾಳಿಯಲ್ಲಿ mostly possibly from the Israeli introspects could be heard bombing in the sky over Jerusalem early Saturday. ಇವತ್ತು ಬೆಳಗ್ಗೆ ದಾಳಿಯಾಗಿದೆ. Israel military urged civilians, Israel ಹೇಳ್ತಾ ಇದೆ ತನ್ನ ನಾಗರಿಕರಿಗೆ, already rattled by the earlier wave of missiles to urge shelter. ನೀವು ಅಡಗುತಾಣಕ್ಕೆ ಅಂದ್ರೆ ಗುಹೆಗಳಿಗೆ, ಅದೇ ಬಂಕರ್ಸ್ ಅಂತ ಕರೀತಾರೆ, ಬಂಕರ್ಸ್ ಹೋಗಿ ಅಂತ ಹೇಳಿ ಹೇಳಿದೆ. ಇರಾನ್ ಸುಪ್ರೀಂ ಲೀಡರ್ ಆಯತೋಲಾ ಅಲಿ ಖಾಮ್ನೇಲ್ ಅವರ ಒಂದು ವಿಡಿಯೋ ಮೆಸೇಜ್ ಅಲ್ಲಿ ಹೇಳಿದ್ದಾರೆ, "We will not allow them to escape safely from this great crime they committed." ಇವ್ರನ್ನ ನಾವು ಸುಲಭವಾಗಿ ಇವ್ರನ್ನ ಬಿಡಲ್ಲ, ನಮ್ಮ ದೇಶದ ಮೇಲೆ ದೊಡ್ಡ ಕ್ರೈಮ್ ಮಾಡಿದ್ದಾರೆ, ಇವರನ್ನ ಸುಲಭವಾಗಿ ಬಿಡಲ್ಲ ಅಂತ ಹೇಳಿ ಇರಾನ್ನ ಮುಖ್ಯಸ್ಥ ಹೇಳ್ತಾರೆ. ಇರಾನ್ಸ್ UN ambassador, ಇರಾನ್ನ ವಿಶ್ವಸಂಸ್ಥೆಯ ಪ್ರತಿನಿಧಿ ಹೇಳ್ತಾ ಇದ್ದಾರೆ, said 78 people were killed and more than 320 people wounded in Israel attack. US ground-based air defense system in the region were helping to shoot down Iranian missiles. ಅಮೆರಿಕದ ಗ್ರೌಂಡ್ ಬೇಸ್ ಆಗಿಟ್ಕೊಂಡು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡ್ತಾ ಇದೆ. ಇದಕ್ಕೆ US official ಕೂಡ ಇದನ್ನ ದೃಢಪಡಿಸಿದ್ದಾರೆ.
ಇಲ್ಲಿ ನಾವು ಇವತ್ತು ಮುಖ್ಯವಾಗಿ ಗಮನಿಸತಕ್ಕಂಥದ್ದು ಇಲ್ಲಿ ಇರಾನ್ ಇವತ್ತಿನ ಡೆವಲಪ್ಮೆಂಟ್ಸ್ ಅಂದ್ರೆ, Iran strikes against Israel will continue, senior military officials ಹೇಳ್ತಾ ಇದಾರೆ. ಕಂಟಿನ್ಯೂ ಮಾಡ್ತೀವಿ ನಾವು, ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಲಿಸಲ್ಲ ಅಂತಾರೆ. This confirmation will not end this confrontation, sorry, this confrontation will not end with last night limited actions. ಏನು ನಾನು ಹೇಳಿದೆ, ಟೆಲ್ ಅವೀವಾ ಮತ್ತೆ ಏನು ದಾಳಿ ಮಾಡಿದ್ದಾರೆ ಆ ಜಾಗಗಳಲ್ಲಿ ಅಷ್ಟೇ ಅಲ್ಲ, ಇನ್ನೂ ನಿಮ್ಗೆ ಇನ್ನೂ ಹೆಚ್ಚು ದಾಳಿಯನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾರೆ. Iran strike will continue and this action will be very painful and regrettable for the aggressors. ಏನ್ ನಮ್ಮ ದಾಳಿ ಮಾಡಿದ್ರು ಅವರು ಮುಟ್ಟು ನೋಡ್ಕೋಬೇಕು, ಅವ್ರಿಗೆ ನೋವಾಗಬೇಕು ಮತ್ತು ಅವ್ರಿಗೆ ಅಯ್ಯೋ ನಾವ್ಯಾಕೆ ಇರಾನ್ ಮೇಲೆ ದಾಳಿ ಮಾಡ್ದೋ ಅನ್ನೋ ರೀತಿಯಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಹಾಗೆ ಮಾಡ್ತೀವಿ ಅಂತ ಹೇಳಿ ಇರಾನ್ ಹೇಳ್ತಾ ಇದೆ. Israel army says struck Iran defence arrays in Tehran area. Tehran ಅಲ್ಲಿ ಇಸ್ರೇಲ್ ಮಿಲಿಟರಿ ಹೇಳ್ತಾ ಇದೆ, Saturday its air force targeted Iran's air defenses, air defenses ಗಳನ್ನ ದಾಳಿ ಮಾಡಿದ್ದೀವಿ with a wave of strikes in the Tehran over area overnight. ಇಡೀ ರಾತ್ರಿ ಅವ್ರ ಮೇಲೆ ದಾಳಿ ಮಾಡ್ತೀವಿ. ಸೊ ಅವರ ಯಾವುದೇ ಒಂದು ಏರ್ ಡಿಫೆನ್ಸ್ ಉಳಿದಿಲ್ಲ ಅಂತ ಹೇಳ್ತಾರೆ. For the first time since the beginning of the war, over 150 kilometers from Israeli territory, the IAF, Israeli military force struck defense arrays in the arena Tehran. ಇದೇ ಫಸ್ಟ್ ಟೈಮ್ ಅವರನ್ನ ತಡೆಯೋದಕ್ಕೆ ಇವರನ್ನು ಸಾಧ್ಯವಾಗಿದೆ. Israeli military apologise for incorrect depiction of India's map. ಇದ್ರ ಮಧ್ಯ ಇಸ್ರೇಲಿ ಮಿಲಿಟರಿ ಸಾಟರ್ಡೆ ಏನ್ ಮಾಡಿತ್ತು? ಅಪಾಲೈಸ್ಡ್ ಒಂದು ಇವತ್ತು ಕ್ಷಮಾಪಣೆ ಕೇಳ್ತಾ ಇದೆ, posting a map that incorrectly depicted Jammu and Kashmir as part of Pakistan. Pakistan part ಅಂತ ಹೇಳಿ ಜಮ್ಮು ಕಾಶ್ಮೀರವನ್ನ ಒಂದು ಮ್ಯಾಪ್ ಅನ್ನ ಹಾಕಿತ್ತು Israel after objections from Indian social media users. ಇದಕ್ಕೆ ಇಂಡಿಯನ್ ಮೀಡಿಯಾದ ಎಲ್ಲ ಸೋಷಿಯಲ್ ಯೂಸರ್ಸ್ಗಳು ಎಲ್ಲರೂ ಕೂಡ ಇದ್ರ ಬಗ್ಗೆ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಇಡೀ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರ್ ನಡೀತಾ ಇದೆ ಇಸ್ರೇಲ್ ವಿರುದ್ಧ. ಸೊ ಅದಕ್ಕೆ ಇಸ್ರೇಲ್ ಏನ್ ಹೇಳ್ತಾ ಇದೆ? Fails to precisely depict borders. ನಾವು ಬಾರ್ಡರ್ನ ಗುರುತಿಸೋದಕ್ಕೆ ನಾವು ತಪ್ಪಾಗಿದ್ದೀವಿ ಅಂತ. ಬಹುಶಃ ಈಗೇನೆ ಇರಾನ್ ಮೇಲೆ ತಪ್ಪಾಗಿ ಮಾಡ್ಕೊಂಡು ಯುದ್ಧಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ಸೊ ಈಗ ಇಂಡಿಯಾ ಮ್ಯಾಪ್ ಬಗ್ಗೆ ಸಂಬಂಧಪಟ್ಟಂಗೆ, the map was posted by the Israeli Defence Forces, IDF ಅಂತ ಕರಿತೀವಿ ಇದನ್ನ. ಎಕ್ಸ್ ಹ್ಯಾಂಡಲ್ ಹಾಕಿದ್ರು ಇವರು ಫ್ರೈಡೆ. ಏನು ಅಂದ್ರೆ, range of Iranian missiles, Iranian missiles ಹೇಗೆ ರೇಂಜ್ ಇದೆ ಅಂತ ಹೇಳಿ ತೋರಿಸೋದಕ್ಕೆ. The post quickly drew criticism from social media users in India. Now you understand why India remains neutral. ಈಗ ನಿಮ್ಗೆ ಅರ್ಥ ಆಗಿರ್ಬೇಕು ಇಸ್ರೇಲಿಯನ್ಸ್ಗೆ, ಯಾಕೆಂದ್ರೆ ನಾವ್ ಯಾವಾಗ್ಲೂ ಯಾಕೆ ನ್ಯೂಟ್ರಲ್ ಆಗಿರ್ತೀವಿ ಅಂದ್ರೆ, ನೀವು ನಮ್ಮನ್ನ ತುಳಿತಾನೆ ಇರ್ತೀರಾ, ನೀವು ನೀವೇನ್ ಸಮಸ್ಯೆ ಎದುರಿಸ್ತಾ ಇದ್ರ ಪ್ಯಾಲೆಸ್ತೈನ್ ಅಲ್ಲಿ, ಅದೇ ಸಮಸ್ಯೆ ಭಾರತದಲ್ಲಿದೆ, ಅದು ಜಮ್ಮು ಕಾಶ್ಮೀರದ ಸಮಸ್ಯೆ. ಸೊ ಅದನ್ನ ನೀವು ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಂಗ್ ಮಾಡ್ತಾ ಇದ್ದೀರಾ. ಸೊ ಇದು ಎಷ್ಟು ಮಟ್ಟಿಗೆ ಸರಿ? No one's really your friend. ಹಾಗಾಗಿ ನಿಮ್ಗೆ ಯಾರು ಸ್ನೇಹಿತರಿಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಯೂಸರ್ಸ್ಗಳು ಹೇಳ್ತಾ ಇದ್ದಾರೆ. ಇದಕ್ಕೆ ಇದನ್ನ IDF ಏನು ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅದನ್ನು ಒಪ್ಕೊಂಡು fails to precisely depict borders, ನಾವು ಫೇಲ್ಯೂರ್ ಆಗಿದೆ ಇದನ್ನು ಗುರುತಿಸೋದ್ರಲ್ಲಿ ಅಂತ ಹೇಳ್ತಾರೆ. The post is an illustration of the region. This map fails to precisely depict borders. We apologise for any offence caused by the image. ಇದ್ರಿಂದ ಏನಾದ್ರು ತೊಂದರೆ ಆಗಿದ್ರೆ ನಾವು ದಯವಿಟ್ಟು ಕ್ಷಮೆ ಯಾಚಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅಷ್ಟೊಂದು ಕಾಲೇ ಡ್ಯಾಮೇಜ್ ಆಗಿತ್ತು, ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡಿದ್ರು, ಆಗ್ಲೂ ಕೂಡ ಆಗಿಲ್ಲ. ಇನ್ನು India designates emergency numbers to view Israeli Irani conflict. So Israel Iran ನಲ್ಲಿ ಗಾಯಗೊಂಡಿರ್ತಕ್ಕಂಥವ್ರಿಗೆ, ಸಮಸ್ಯೆ ಎದುರಿಸತಕ್ಕಂಥವ್ರಿಗೆ ಒಂದು ವ್ಯೂ ಅದರಲ್ಲಿ ಒಂದು ಎಮರ್ಜೆನ್ಸಿ ನಂಬರ್ಗಳನ್ನ ಇಂಡಿಯಾ ಹೇಳಿದೆ, ಗುರುತಿಸಿದೆ ಭಾರತ. ಏನು 9891228109 115, 989128109109 ಈ ಒಂದು ಇದನ್ನ ಸಮಸ್ಯೆ ಫೋನ್ ನಂಬರ್ಗಳನ್ನು ಹಾಕಿದೆ. ಮತ್ತು ಇಂಡಿಯಾ ಕೆಲವು ಅಡ್ವೈಸರಿಗಳು ಕೂಡ, ಅಂದ್ರೆ ಸಲಹೆಗಳನ್ನು ಕೂಡ ಕೊಟ್ಟಿದೆ ನಾಗರಿಕರಿಗೆ. In view of current situation Iran, all Indians nationals and persons of Indian origin in Iran are requested to remain vigilant. ನೀವು ಹೆಚ್ಚು ಸಂಪರ್ಕದಲ್ಲಿರಿ. ಅವಾಯ್ಡ್ ಆಲ್ ಅನ್ನೆಸೆಸರಿ ಮೂವ್ಮೆಂಟ್ಸ್, ಎಲ್ಲೂ ಮೂವ್ ಆಗಬೇಡಿ. ಫಾಲೋ the embassy, ಎಂಬೆಸಿಯನ್ನ, ಇಂಡಿಯನ್ ಎಂಬೆಸಿಯನ್ನ ಇರಾನ್ ನಲ್ಲಿ ಫಾಲೋ ಮಾಡಿ, ಇರಾನ್ ಮತ್ತು ಇಸ್ರೇಲ್ ನಲ್ಲಿ. Social media accounts and observe safety protocols are advised by local authorities. Local authority ಏನು ಸೋಷಿಯಲ್ ಒಂದು ಸೆಕ್ಯೂರಿಟಿ ಮೆಷರ್ಸ್ ಅನ್ನು ಹೇಳ್ತವೆ ಅದನ್ನ ಫಾಲೋ ಮಾಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು Iran down Israel reconnaissance drones. ಮತ್ತೆ ಇನ್ನೊಂದು ಇರಾನ್ ಟಿವಿ, ಇರಾನ್ ಸರ್ಕಾರಿ ಟಿವಿ ಏನ್ ಹೇಳ್ತಾ ಇದೆ ಅಂದ್ರೆ, ಇಸ್ರೇಲ್ ಮೇಲೆ ಪ್ರಮುಖ 20ಕ್ಕೂ ಹೆಚ್ಚು ವಿಮಾನ ನಿಲ್ದಾಣಗಳ ಮೇಲೆ 20ಕ್ಕೂ ವಿಮಾನಗಳನ್ನ ಬಳಸಿ ದಾಳಿ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಸ್ಟೇಟ್ ಮೀಡಿಯಾ ರಿಪೋರ್ಟೆಡ್. ಇಂಡಿಯಾ ಏನ್ ಹೇಳ್ತಾರೆ, Israel drones are reconnaissance mission over the north west on Saturday. North west ಭಾಗದಲ್ಲಿ ನಾವು ದಾಳಿ ಮಾಡಿದೀವಿ. Exchange fire between two sides continued. Islamic fighters, Iranian forces ಏನ್ ಹೇಳ್ತಾ ಇದ್ದಾವೆ in the Islamic border region successfully shot down Israel drones that had violated country's air space. State television ಹೇಳ್ತಾ ಇದೆ ಏರ್ ಸ್ಪೇಸ್ ವೈಲೇಷನ್ ಆಗಿದೆ, ಅದನ್ನ ಕಾಪಾಡೋಕೆ ಪ್ರಯತ್ನ ಮಾಡ್ತದೆ. Drones had entered Iranians air space on espionage and reconnaissance missions. ಏನು ಡ್ರೋನ್ ಎಂಟರ್ ಆಗಿದ್ದಾವೆ ಅವುಗಳನ್ನ ಹೊಡೆದು ಉರುಳಿಸಲಾಗಿದೆ ಅಂತ ಕೂಡ ಹೇಳ್ತಾರೆ. India's concerns legitimate, can play role in de escalating Israel Iran tensions ಅಂತ ಕೂಡ ಹೇಳ್ತಾರೆ.
Israel ambassador to India, Israel ambassador India ಹೇಳ್ತಾ ಇದ್ದಾರೆ, ರೇವನ್ ಅಜರ್ ಸಾಟರ್ಡೆ ಏನು expressed optimism about India's potential to mediate in the escalating tension between Israel and Iran. Telephonic conversation between Israel Prime Minister Benjamin Netanyahu and Prime Minister Narendra Modi. India has avenue for all dialogue with the both sides. It can indeed play a role. We are happy to have this sincere dialogue with India, which is a very good friend. We listen carefully to your concerns. I think they are legitimate, Azar said in an interview with the PTI videos. ಯಾವುದೇ country, no country in the world interested in this kind of situation, Azar said. ಯಾವುದೇ ದೇಶಕ್ಕೆ ಇಂಥ ಸ್ಥಿತಿ ಬರಬಾರ್ದು. Emphasizing that Israel had no choice but act decisively. ನಾವು ಇದ್ರ ಮೇಲೆ ದಾಳಿ ಮಾಡ್ಲೇಬೇಕಾಗಿ ಬಂದಿದೆ, ಅದಕ್ಕಾಗಿ ಮಾಡಿದೀವಿ. ಆದ್ರೆ ಯಾವ ದೇಶಕ್ಕೆ ಸ್ಥಿತಿ ಬರಬಾರ್ದು ಅಂತ ಕೂಡ ಹೇಳ್ತಾ ಇದ್ದಾರೆ. He claimed that clandestine group Israel Iranian officials was attempting to develop nuclear weapons with intent to exterminate Israel, as repeatedly stated by Iranian Supreme Leader Ayatollah Khamenei. So ಇಲ್ಲಿ ಈ ಒಂದು ಅವರ ಒಂದು ಹೇಳಿಕೆ ಪ್ರಕಾರ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸತಕ್ಕಂಥದ್ದು ಏನು ಅಂತಂದ್ರೆ, Israel has reportedly stated Iran Supreme Leader exterminate. Jordan ಕೂಡ ರನ್ ಮೀಡಿಯಾ ಹೇಳ್ತಾ ಇದೆ, air space will reopen to civilian, ಅವ್ರಿಗೆ ಜನರಿಗೆ ನಾವು ಇದನ್ನು ಓಪನ್ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಸೊ ಇದ್ರ ಮಧ್ಯೆ ಇಸ್ರೇಲ್ ಇಂದ ಏನು ಜನ ಒಂದು ಏನು ಸಿಚುಯೇಷನ್ ಇದೆ ಅಂದ್ರೆ, ಇಸ್ರೇಲ್ನಿಂದ ಪ್ರಧಾನಿ ನೆತನ್ಯಾಹು ಪರಾರಿಯಾಗಿದ್ದಾರೆ, ಗ್ರೀಸ್ ದೇಶಕ್ಕೆ ಪರಾರಿಯಾಗಿದ್ದಾರೆ ಅಂತ ಹೇಳಿ ಕೆಲವು ಸೋರ್ಸಸ್ ಹೇಳ್ತಾ ಇದ್ದಾರೆ. ಕನ್ಫರ್ಮ್ ಸೋರ್ಸಸ್ ಇನ್ನೂ ಹೇಳ್ತಾ ಇಲ್ಲ, ಆದ್ರೆ ಅವರು ಪರಾರಿಯಾಗಿ ತಮ್ಮ ಜೀವ ಉಳಿಸ್ಕೊಳಕ್ ಓಡೋಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಇರಾನ್ ಜೊತೆ ಯಾಕೆ ಯುದ್ಧ ಮಾಡ್ತಾ ಇದ್ದೀರಿ ಅಂತ ಹೇಳಿ ಇಸ್ರೇಲ್ನ ಜನ, ಇಸ್ರೇಲ್ನ ಲೀಡರ್ಸ್, ಇಸ್ರೇಲ್ನ ಸ್ಥಳೀಯ ಸಂಘ ಸಂಸ್ಥೆಗಳು ಮತ್ತು ಸಮಾಜ ಸೇವಕರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಬೆಂಜಮಿನ್ ನೆತನ್ಯಾಹು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸೊ ಇರಾನ್ ವಿರುದ್ಧ ಯುದ್ಧ ಮಾಡಬಾರ್ದಾಗಿತ್ತು ಅಂತ ಹೇಳಿ ಘೋಷಣೆ ಮಾಡಿದಂತ. ಸೊ ಇದಕ್ಕೆ ಎರಡು ಕಡೆ ಕೂಡ ಯುದ್ಧ ನಡಿಬಾರ್ದು, ನಡೆಯೋದಿಲ್ಲ ಅಂತ, ಯುದ್ಧ ನಡೆದೇ ನಡೆಯುತ್ತೆ ಅಂತ ಹೇಳ್ತಾ ಇದ್ರೆ, ಆದ್ರೆ ಅಲ್ಲಿಯ ಜನ, ಅಲ್ಲಿಯ ಸಾಮಾಜಿಕ ಸೇವಕರು, ಪತ್ರಕರ್ತರು ಇವರೆಲ್ಲರೂ ಕೂಡ <coughs> ಒತ್ತಾಯ ಏನಂತಂದ್ರೆ, ಯಾಕೆ ಇಸ್ರೇಲ್ ಇರಾನ್ ಮೇಲೆ ಯುದ್ಧ ಮಾಡ್ತಾ ಇದೆ ಅನ್ನೋ ಪ್ರಶ್ನೆಗಳು ಕೂಡ ಕೇಳಲಾಗ್ತದೆ. ಇದ್ರ ಮಧ್ಯ ಕಾಂಗ್ರೆಸ್, ಭಾರತೀಯ ಕಾಂಗ್ರೆಸ್ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದೆ. ಏನ ಪ್ರಶ್ನೆ ಅಂತಂದ್ರೆ, ಮುಖ್ಯವಾಗಿ ಇಂಡಿಯಾದ ಸ್ಟ್ಯಾಂಡ್ ಸರಿಯಾಗಿರ್ಬೇಕಾಯ್ತು.
ಸ್ಟ್ಯಾಂಡ್ ಸರಿ ಇಲ್ಲ, ಇದರಿಂದ ನಾವು ಇದಕ್ಕೆ ಈ ಒಂದು ತನ್ನ ನಿಲುವನ್ನ ವ್ಯಕ್ತಪಡಿಸಬೇಕು ಕಾಂಗ್ರೆಸ್, ಭಾರತ ಸರ್ಕಾರ, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಕೂಡ ಹೇಳ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಾನು ಗಮನಿಸ್ತಕ್ಕಂಥದ್ದು ಈ ಒಂದು ಘಟನೆಯಲ್ಲಿ ಕಾಂಗ್ರೆಸ್ ಏನು ಈ ಸಂದರ್ಭದಲ್ಲಿ ಟ್ವೀಟ್ ಮಾಡ್ತಾ ಇದೆ ಅಂತಂದ್ರೆ, ಭಾರತ ಯಾವಾಗಲೂ ನ್ಯೂಟ್ರಾಲಿಟಿಯನ್ನ ಕಾಯ್ದುಕೊಂಡಿದೆ ಮತ್ತು ಇಸ್ರೇಲ್ನ ದಾಳಿ ಒಂದು ಅಪ್ರಚೋದಿತ, ಇದು ದಾಳಿ ಮಾಡಬಾರ್ದಾಗಿತ್ತು ಮತ್ತು ಈ ದಾಳಿಯನ್ನ ಭಾರತ ಕೂಡ ಖಂಡಿಸಬೇಕಾಗಿತ್ತು. ಖಂಡಿಸ್ತಾನೆ ಒಂದು ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಬಿಜೆಪಿ ಸರ್ಕಾರ. ಇದು ಸರಿಯಾಗ್ಬೇಕಿತ್ತು. ಯಾಕಂದ್ರೆ ದಶಕಗಳಿಂದ ನಾವು ಪ್ಯಾಲೆಸ್ತೈನ್ ಪರವಾಗಿ ನಿಂತಿದ್ದೀವಿ. ಪ್ಯಾಲೆಸ್ತೈನ್ ಜನರ ಪರವಾಗಿ ನಮ್ಮ ಭಾರತ ಮಾಸ್ಟರ್ ಪೀಸ್. ಇದೊಂದು ಯಾವಾಗಲೂ ಭಾರತ ನೀತಿ. ಇದು ಮುಖ್ಯವಾಗಿ ನಾವು ಮುಖ್ಯವಾಗಿರ್ಬೇಕಾದದ್ದು, ಇಲ್ಲಿ ಮುಖ್ಯವಾಗಿರ್ಬೇಕಾದ ಗಮನಿಸ್ಬೇಕು, ಇಸ್ರೇಲ್ ಹೇಗೆ ತನ್ನನ್ನು ತಾನು ಕಾಪಾಡ್ಕೊಳ್ಳುತ್ತೆ, ತನ್ನನ್ನು ತಾನು ಹೇಗೆ ಉಳಿಸ್ಕೊಳ್ಳುತ್ತೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಸೊ ಇದ್ರ ಮಧ್ಯ ನಾವು ಗಮನಿಸ್ಬೇಕಾದ ಏನಂತಂದ್ರೆ, ಅಹಮದಾಬಾದ್ ಏರ್ ಕ್ರಾಶ್ ಬಗ್ಗೆ ಸಾಕಷ್ಟು ಮಾಹಿತಿಗಳು ಬರ್ತಾ ಇದ್ದಾವೆ. ಆದ್ರೂ ಅದನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಸದ್ಯಕ್ಕೆ ನಮ್ಮ ಮುಂದೆ ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಿಲ್ಲೋದಿಲ್ಲ ಅಂತ ಎರಡೂ ದೇಶಗಳು ಹೇಳ್ತಾ ಇದ್ದಾವೆ. ಇದ್ರ ಮಧ್ಯ ಪರಾರಿಯಾಗಿದ್ದಾರೆ ನೆತನ್ಯಾಹು. ಈ ನೆತನ್ಯಾಹು ಪರಾರಿ ಆದ ಜನ ತಿರುಗಿ ಬಿದ್ದಿದ್ರಿಂದ, ಜನ ನೀನ್ ಯಾಕೆ ಯುದ್ಧ ಮಾಡ್ತಿದ್ಯಾ, ನೀನ್ ಯಾಕೆ ನಮ್ಗೆ ಯುದ್ಧ ತಂದು ಇಡ್ತಿದ್ಯಾ, ಬೇಡ ಅಂತ ಹೇಳಿ ಹೇಳ್ತಾ ಇದಾರೆ. ಇನ್ನು ಟೆಲ್ ಅವಿವಾ ಬಹಳ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಜನ ಸರ್ಕಾರದ ವಿರುದ್ಧ, ಸೇನೆಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸೊ ಈ ರೀತಿ ತಿರುಗಿ ಬಿದ್ದಿರ್ತಕ್ಕಂಥದ್ದನ್ನ ಅಲ್ಲಿಯ ಸೇನೆ ಹೇಗೆ ಅರ್ಗಿಸ್ಕೊಳ್ಳುತ್ತೆ ಮತ್ತು ಪರಾರಿಯಾಗಿರ್ತಕ್ಕಂಥ ಬೆಂಜಮಿನ್ ನೆತನ್ಯಾಹು ಹೇಗೆ ತಮ್ಮನ್ನ ತಾವು ಮುಖ ಉಳಿಸ್ಕೋತಾರೆ, ವಾಪಸ್ ಬರ್ತಾರ ಅಲ್ಲಿಗೆ, ಮತ್ತು ಇವ್ರ ಜೊತೆ ಇವರ ಟೆಲಿಫೋನಿಕ್ ಫ್ರೆಂಡ್ ನರೇಂದ್ರ ಮೋದಿ ಹೇಗೆ ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಸಮಸ್ಯೆಗಳ ಸಾಲ್ವು ಕಮ್ಮಿ ಆಗ್ಬೇಕು, ಎಲ್ಲೂ ಕೂಡ ಯುದ್ಧ ಆಗ್ಬಾರ್ದು ಅನ್ನೋ ರೀತಿ ಹೇಳ್ತಾರೆ. ಆದ್ರೆ ಯುದ್ಧಕ್ಕೇನೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಮಾತನಾಡ್ತಾರೆ. ಭಾರತೀಯ ಸೋಷಿಯಲ್ ಮೀಡಿಯಾಗಳು ಮತ್ತು ಬಿಜೆಪಿಯ ಸೋಷಿಯಲ್ ಮೀಡಿಯಾ, ಬಿಜೆಪಿಯ 2 ರೂಪಾಯಿ ಟೋಲ್ ವೀರರು ಮತ್ತು ದೂರದರ್ಶನ್, ಭಾರತ ಸರ್ಕಾರದ ದೂರದರ್ಶನ ಇವೆಲ್ಲವೂ ಕೂಡ ಇಸ್ರೇಲ್ ಅನ್ನ ಬೆಂಬಲಿಸ್ತಾ ಇದ್ದಾವೆ ಮತ್ತು ಇರಾನ್ನ ಟೀಕೆ ಮಾಡ್ತಾ ಇದ್ದಾವೆ. ಇರಾನ್ ಮೇಲೆ, ಇರಾನ್ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಕಷ್ಟು ಅನುದಾನವನ್ನ ಭಾರತ ಸರ್ಕಾರ ಕೊಟ್ಟಿದೆ, ಹಲವಾರು ಟೆಕ್ನಾಲಜಿಗಳನ್ನು ಕೊಟ್ಟಿದೆ, ಹಲವಾರು ನೆರವುಗಳನ್ನ ಕೊಟ್ಟಿದೆ. ಸೊ ಇಲ್ಲಿ ಭಾರತ ಸರ್ಕಾರ ಆ ರೀತಿ ಮಾಡ್ತಾರೆ, ದೂರದರ್ಶನ ಇಸ್ರೇಲ್ ಪರವಾಗಿ ಮಾತನಾಡ್ತಾ ಇದೆ, ಇರಾನ್ ದೂರ್ತಾ ಇದೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೂಡ ಚರ್ಚೆ ನಡೀತಾ ಇದೆ. ಇದು ಇವತ್ತಿನ ವರ್ಲ್ಡ್ ಸಿಚುಯೇಷನ್. ಇನ್ನು ನಿಮ್ ಮುಂದೆ ಮುಂಬೈನ, ಸಾರಿ, ಗುಜರಾತ್ನ ಅಹಮದಾಬಾದ್ನ ವಿಮಾನ ದುರಂತದ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ಗಳಾಗಿದೆ, ಅದನ್ನು ಕೂಡ ಕೊಡ್ತೀನಿ. ಸೊ ಮತ್ತೆ ಕೆಲವೇ ಕ್ಷಣದಲ್ಲಿ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿ. ನಮಸ್ಕಾರ.